Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 91ನೇ ಅಧ್ಯಾಯ 15ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಇಕ್ಕಟ್ಟಿನಲ್ಲಿ ಹತ್ತಿರವಿದ್ದು ಅವನನ್ನು ತಪ್ಪಿಸಿ ಘನಪಡಿಸುವೆನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ಮಗನೇ, ಮಗಳೇ, ನಿನ್ನ ಜೀವಿತದಲ್ಲಿ ನಿನಗೆ ಇರುವಂತಹ ಎಲ್ಲ ಇಕ್ಕಟ್ಟಿನ ಸಮಯದಲ್ಲಿ ನಾನು ನಿನ್ನ ಹತ್ತಿರವಾಗಿಯೇ ಇದ್ದು ನಿನ್ನನ್ನು ತಪ್ಪಿಸಿ ನಾನು ಏನು ಮಾಡ್ತೇನೆ, ಘನಪಡಿಸುತ್ತೇನೆ ಎಂದು ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ. ಎಷ್ಟು ವಿಧವಾದ ಇಕ್ಕಟ್ಟಿನ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಓಡಾಡಿಕೊಂಡಿರುತ್ತೆ ಅಲ್ವಾ? ಆ ಇಕ್ಕಟ್ಟಿನ ಸಮಯದಲ್ಲಿ ನಾವೇನಾಗಿರ್ತೇವೆ? ಬಳಲಿ ಹೋಗಿರ್ತೇವೆ, ಬಿದ್ದು ಹೋಗಿರ್ತೇವೆ, ಕುಗ್ಗಿ ಹೋಗಿರ್ತೇವೆ. ಆ ಇಕ್ಕಟ್ಟಿನ ಸಮಯದಲ್ಲಿ ಕರ್ತನನ್ನು ನಾವು ಆತುಕೊಳ್ಳುವಾಗ ಕರ್ತನು ನಮ್ಮನ್ನು ಏನು ಮಾಡುವವನಾಗಿದ್ದಾನೆ? ಎಲ್ಲ ಇಕ್ಕಟ್ಟಿನ ವೇದನೆಯಿಂದ ಕರ್ತನು ನಮ್ಮನ್ನು ಬಿಡಿಸುವವರಾಗಿದ್ದಾರೆ. ಎಲ್ಲ ಇಕ್ಕಟ್ಟಿನ ಮಾರ್ಗಗಳಿಂದ ಕರ್ತನು ನಮ್ಮನ್ನು ಬಿಡಿಸಿ ಜನರ ಮುಂದೆ ನಮ್ಮನ್ನು ಘನಪಡಿಸುವವರಾಗಿದ್ದಾರೆ. ನಮ್ಮ ತಲೆಯನ್ನು ಎತ್ತಿ ನಡೆಸುವವರು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ಇಕ್ಕಟ್ಟು ಬರುವಾಗ, ವೇದನೆ ಬರುವಾಗ, ದುಃಖ ಬರುವಾಗ ನಾವು ಕರ್ತನ ಸಮ್ಮುಖಕ್ಕೆ ಹೋಗಿ ಪ್ರಾರ್ಥಿಸಬೇಕು. ಕರ್ತನೇ, ಈ ರೀತಿಯಾದ ಒಂದು ಇಕ್ಕಟ್ಟು ನನ್ನ ಜೀವಿತದಲ್ಲಿ ಹೋರಾಡಿಕೊಂಡಿದೆ, ನಾನು ಏನು ಮಾಡಬೇಕು ನನಗೆ ಗೊತ್ತಾಗ್ತಿಲ್ಲ ಸ್ವಾಮಿ. ಶತ್ರು ನನ್ನ ಬಾಗಿಲ ಬಳಿಯಲ್ಲಿ ಇದ್ದಾನೆ ದೇವರೇ, ಈ ಇಕ್ಕಟ್ಟಿನಿಂದ ನನ್ನನ್ನು ತಪ್ಪಿಸು ಸ್ವಾಮಿ, ಈ ಸಾಲದ ಇಕ್ಕಟ್ಟಿನಿಂದ ನನ್ನ ತಪ್ಪಿಸು ಸ್ವಾಮಿ, ಈ ಒಂದು ಸಾಲದ ಕಣ್ಣೀರಿನ ವೇದನೆಯಿಂದ ನನ್ನ ತಪ್ಪಿಸು ಸ್ವಾಮಿ ಅಂತ ಹೇಳುವಾಗ ಕರ್ತನು ಖಂಡಿತವಾಗಿಯೂ ನಮ್ಮನ್ನು ಇಕ್ಕಟ್ಟಿನಿಂದ ತಪ್ಪಿಸಿ ಘನಪಡಿಸುವವರಾಗಿದ್ದಾರೆ. ಆದುದರಿಂದ ಎಂಥ ಒಂದು ಇಕ್ಕಟ್ಟು ನಮ್ಮ ಜೀವಿತದಲ್ಲಿ ಹೋರಾಡಿಕೊಂಡಿದ್ದರೂ ಕರ್ತನ ಸಮ್ಮುಖಕ್ಕೆ ಹೋಗಿ ಪ್ರಾರ್ಥಿಸಬೇಕು, ನಮ್ಮನ್ನು ನಾವು ಬಲಪಡಿಸಿಕೊಳ್ಳಬೇಕು. ಆಗ ಕರ್ತನು ಇಕ್ಕಟ್ಟಿನಿಂದ ಬಿಡಿಸುವವರು ಆತನಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ರಾಜ. ಈ ಮುಂಜಾನೆ ವೇಳೆಯಲ್ಲಿ ಈ ವಾಕ್ಯಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಸಂಧಿಸು ದೇವರೇ. ಅಪ್ಪ ಕರ್ತನೆ, ನಿನ್ನ ಜನರ ಜೀವಿತದಲ್ಲಿ ಇರುವಂತಹ ಎಲ್ಲ ಇಕ್ಕಟ್ಟಿನ ಮಾರ್ಗಗಳನ್ನು ನೀನು ಮಾರ್ಪಡಿಸಿ ಅಪ್ಪ, ನೀನು ಅವರನ್ನು ಘನಪಡಿಸು ರಾಜ. ನಿಮ್ಮ ನಾಮಕ್ಕೆ ಸ್ತೋತ್ರ ಕರ್ತನೆ, ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್.